ನಮಸ್ಕಾರ ಫ್ರೆಂಡ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಯಾಕೆ ಮಾಡ್ತಾಯಿದ್ದೀನಿ ಅಂತಂದರೆ, ಕೋಳಿ ಫಾರ್ಮರ್ಗಳಿಗೆ ಇದು ಕರುಳು ಬೇನೆ ರೋಗ ಮತ್ತು ಹಾರ್ಟ್ ಅಟ್ಯಾಕ್ ಆಗೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, ಹೊಸಬರು ಯಾರು ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಐಕಾನ್ ಮೇಲೆ ಬೆರಳು ಒತ್ತಿ ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಹೆಚ್ಚಾನೆಚ್ಚು ಸಪೋರ್ಟ್ ಮಾಡಿರಿ. ನಮಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ಏನಂದರೆ, ಏನಾಗ್ತಾ ಇದೆ ಅಂದರೆ, ನಮ್ಮ ಫಾರ್ಮರ್ಗಳು ಒಂದು ಸ್ವಲ್ಪ ತಪ್ಪು ಮಾಡ್ತಾ ಇದ್ದಾರೆ. ಕೋಳಿ ಸಣ್ಣ ಮರಿ ಇದ್ದಾಗ ಯಾವ ಔಷಧಿ ಕೊಡಬೇಕು, ಯಾವ ರೀತಿ ಕೋಳಿ ಮರಿಗಳನ್ನ ಜೋಪಾನ ಮಾಡ್ಬೇಕು ಅನ್ನೋದೇ ಮರೆತು ಬಿಟ್ಟಿದ್ದಾರೆ. ಏನೋ ಬಿಡೋ, ಏನೋ ಆಗುತ್ತೆ ಬಿಡೋ ಅಂತ ಅಂದ್ಕೊಂಡ್ರೆ ನಿಮಗೆ ಭಾಳ ಲಾಸ್ ಆಗುತ್ತೆ ಫಾರ್ಮರ್ಗಳಿಗೆ. ಕೋಳಿಯ ಕರುಳು ಬೇನೆ ರೋಗಕ್ಕೆ ಸಣ್ಣ ಉಪಾಯ ಇದೆ, ಅದನ್ನು ಮಾಡಿಬಿಟ್ರೆ ಸಾಕು, ನೀವು ಆರಾಮಾಗಿ ಫಾರ್ಮರಾಗಿ ನೀವು ಬೇಕಾದಂಗೆ ಫಾಯ್ದೆ ತೊಗೋಬೋದು ಫಾರ್ಮರ್ಲಿಂದ, ಕೋಳಿಲಿಂದ. ಈ ವಿಡಿಯೋ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ ಮೇಲೆ ಕೈ ಒತ್ತಿ ಮತ್ತು ಸಪೋರ್ಟ್ ಮಾಡಿ ನಮಗೂ ಹೆಚ್ಚಾನೆಚ್ಚು. ನೀವು ಒಂದು ಲೈಕ್ ಕೊಡೋದ್ರಿಂದ ಎಷ್ಟೋ ಜನಕ್ಕೆ ಅನುಕೂಲ ಆಗುತ್ತೆ. ಹೊಸದಾಗಿ ಫಾರ್ಮರ್ ಮಾಡಿರ್ತಾರಲ್ಲ, ಅವ್ರಿಗೆಲ್ಲ ಅನುಕೂಲ ಆಗುತ್ತೆ, ಅವ್ರಿಗೆ ವಿಡಿಯೋ ಹೋಗುತ್ತೆ, ಅವರು ನಮ್ಮನ್ನ ನೋಡಿ ಅವರು ಕಲಿಯುತ್ತಾರೆ, ಅವರು ಏನೇನೋ ಮಾಡ್ತಾ ಹೋಗ್ತಾರೆ. ರೈತರ ಕೃಷಿ ಅಂದರೆ ಹಾಗೆ, ಒಬ್ಬರಿಗೆ ಗುರ್ತಿರೋದಿಲ್ಲ, ಅವ್ರಿಗೆ ಅನುಕೂಲ ಆಗುತ್ತೆ. ಇನ್ನೊಮ್ಮೆ ಹೇಳ್ತಾ ಇದ್ದೇನೆ ಫ್ರೆಂಡ್, ಈ ವಿಡಿಯೋ ನೋಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ನನಗೊಂದು ಕಾಮೆಂಟ್ ಮಾಡಿ ಹೇಳಿ. ಅದ್ರೊಳಗೆ ಈ ವಿಡಿಯೋದೊಳಗೆ ಯಾವ್ಯಾವ ಔಷಧಿ ಹೇಳ್ತಾ ಇದ್ದೀನಿ, ಯಾವ ರೀತಿ ಅವನು ಕೋಳಿ ಮರಿಗಳನ್ನ ಇನ್ನೊಂದು ಬದಿಲಿ ಶಿಫ್ಟ್ ಮಾಡಿಕೊಂಡು ನಾವು ಕರುಳು ಬೇನೆ ಬಂದರೆ ಇನ್ನೊಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಶಿಫ್ಟ್ ಮಾಡೋದು ಹೇಗೆ ಅನ್ನೋದೆಲ್ಲ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಇದೆ, ನೋಡಿ ನೋಡಿ ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ರೀತಿ ಕುಳಿತು ಸಾಯುವುದು, ಮತ್ತು ಅಂಗಾತ್ ಬಿದ್ದು ಸಾಯುವುದು, ಈ ರೀತಿ ಸಾವು ಸಂಭವಿಸುತ್ತದೆ. ಯಾಕಂದರೆ ಅದೇ ನಾವು ಮಾಡುವಂಥ ತಪ್ಪು. ಅದೇ ಜಾಗದಲ್ಲಿ ಮರಿ ಇಡುವುದರಿಂದ ಈ ಔಷಧಿಗಳನ್ನ ನಾನು ಇಲ್ಲಿ ಸ್ಕ್ರೀನಲ್ಲಿ ಕೊಟ್ಟಿದ್ದೀನಲ್ಲ, ಆ ಔಷಧಿಗಳನ್ನ ಸರಿಯಾದ ಪ್ರಮಾಣದಲ್ಲಿ ಹಾಕಲಾರ ಸಂಬಂಧ.
ಅವು ಮುಂದಿನ ದಾಟ್ ಅವು ಇರ್ಲಿ ತಗೋರಿ.
ಮತ್ತು ನೀವು ಅದೇ ಜಾಗದಲ್ಲಿ ಮರಿಗಳು ಬಂದಾಗಿಂದ ಅದೇ ಜಾಗದಲ್ಲಿ ಕೋಳಿ ಮರಿಗಳನ್ನು ಅಲ್ಲೇ ಇಡುವುದರಿಂದ ಸಾವು ಹೆಚ್ಚಾನೆಚ್ಚು ಬರುತ್ತೆ. ಆ ವಾಸನೆಯಿಂದ ಕರುಳು ಬೇನೆ ಬಂದು ಅಲ್ಲೇ ಕುಳಿತಲ್ಲೇ ಸಾಯೋದು, ಹಾರ್ಟ್ ಅಟ್ಯಾಕ್ ಆಗಿ ಸಾಯೋದು. ಅವುಗಳನ್ನ ಏನು ಮಾಡಬೇಕು, ನಾ ಇಲ್ಲಿ ವಿಡಿಯೋದಲ್ಲಿ ತೋರಿಸಿದ್ದೀನಲ್ಲ, ಆ ಬೇನೆ ಬಂದರೆ ಈ ಔಷಧಿಗಳನ್ನು ಸರಿಯಾದ ಪ್ರಮಾಣದಲ್ಲಿ ಹಾಕಬೇಕು. ಮತ್ತು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಶಿಫ್ಟ್ ಮಾಡಬೇಕು ಕೋಳಿ ಮರಿಗಳನ್ನ. ಇಲ್ಲಿ ವಿಡಿಯೋದಲ್ಲಿ ತೋರಿಸಿದ್ದೀನಲ್ಲ, ಆ ರೀತಿ ಶಿಫ್ಟ್ ಮಾಡಿ ಕೋಳಿಗಳನ್ನು ಬೆಳೆಸಿದ್ರೆ ಇದೆಯಲ್ಲ, ಸರಿಯಾದ ಪ್ರಮಾಣದಲ್ಲಿ ನಾವು ಫಾರ್ಮಿಂಗ್ ಮಾಡಿ ಅದರಿಂದ ಆರ್ಥಿಕತೆಯಿಂದ ಮುಂದುವರಿಯಬಹುದು. ಅದಕ್ಕಾಗಿ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡಿರಿ, ನಮಗೆ ಸಪೋರ್ಟ್ ಮಾಡಿರಿ.